ನನಗೂ Tumkuru ಗೂ ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ನಿಮ್ಗೆ ಎಷ್ಟು ವರ್ಷ ಏನೋ ಗೊತ್ತಿಲ್ಲ, ಒಂದು ನಲವತ್ತೈದು ಐವತ್ತು ವರ್ಷದ ಅವಿನಾಭಾವ ಸಂಬಂಧ ಇದೆ ಈ ಜಿಲ್ಲೆಗೂ ನನಗೂ. ಏನಪ್ಪ ನಿಮ್ಗೆ ಗೊತ್ತಿದೆ, ಅದು ಸಂಬಂಧ ಇದೆ. ಭಗವಂತ ಯಾರ್ಯಾರನ್ನ ಎಲ್ಲೆಲ್ಲಿ ಕಳಿಸ್ಬೇಕು, ಯಾವ್ಯಾವ ಕೆಲಸ ಮಾಡಿಸ್ಬೇಕು, ಏನೇನು ಮಾಡಬೇಕು ಅನ್ನೋದು ಅವನದು ಅದು ಸಂದೇಶ, ನಂದು ನಿಮ್ಮದೆಲ್ಲ. ಯಾರೆಲ್ಲಿ ನಿಂತ್ಕೊಳ್ಳೋದಕ್ಕೆ ಯಾಕೆ ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೈಕಮಾಂಡ್ನು ಟಿಕೆಟ್ ಕೊಟ್ಟರೆ Tumkuru ಲ್ಲಿ ನಿಂತ್ಕೋತೀನಿ, ಬೇಡ ನೀನು ಹೋಗ್ಬಿಟ್ಟು ಇನ್ನೆಲ್ಲಾರು ನಿಂತ್ಕೊ ಅಂತ ಅಲ್ಲೂ ನಿಂತ್ಕೊಳ್ಳೋಕೆ ತಯಾರಾಗಿದ್ದೀನಿ, ಬೇಡ ಅಂದರೆ ಅದಕ್ಕೂ ತಯಾರಾಗಿದ್ದೀನಿ.
ಅಲ್ಲ, ದೇವೆ ದೇವೇಗೌಡರನ್ನು ಕೃಷ್ಣಪ್ಪನವ್ರನ್ನೆಲ್ಲ ಸೋಲಿಸಿದ ಜಿಲ್ಲೆ.
ಒಪ್ಪ ಒಂದು ನಿಮಿಷ ತಾಳಪ್ಪ, ಸರ್ಕಮ್ಸ್ಟೆನ್ಸಸ್ಸು ಒಂದೇ ಥರ ಇರೋದಿಲ್ಲ, ಒಂದೊಂದು ಸಾರಿ ಒಂದೊಂದು ಇಶ್ಯೂಸ್ ಬರ್ತವೆ. ಈ ಸಾರಿ ದೇಶಕ್ಕೆ ಮೋದಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಿ. ಮತ್ತು ನಾನು ಹೈಕಮಾಂಡ್ ಟಿಕೆಟ್ ಕೊಟ್ಟರೆ ನಿಂತ್ಕೊಳ್ತೀನಿ, ಇಲ್ಲ ಯಾರು ಕೊಟ್ಟರು ಕೂಡ. ನಮ್ಮದು ಹೋದ ಸಾರಿ ಬಸವರಾಜ್ ಅವರು ನಿಂತಾಗ ಯಾರು ಇಲ್ಲಿ ಇನ್ಚಾರ್ಜು?
ಹ್ಮ್
ನೀವು ಬಂದು ನಾನು ಎಷ್ಟು ಹಳ್ಳಿಗೆ ಹೋಗಿದ್ದೀನಿ, ಹೇಳ ಹಳ್ಳಿಗಳ ಹೆಸರು ಹೇಳ, ಒಂದು ಸಾವಿರದ ಒಂದು ಸಾವಿರ ಹಳ್ಳಿ ಹೆಸರು ಹೇಳ್ತೀನಪ್ಪ, ನನಗೂ ಗೊತ್ತಿದೆ, ಸಾವಿರಾರು ಜನ ಗೊತ್ತಿದೆ.
ಹಾಂ ಸರ್.
ಮೂರು ಸಾರಿ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಮತ್ತು ಅದಕ್ಕಿಂತ ಅದಕ್ಕೇನು ಆಗಬಾರ್ದು ಅಂತಲ್ಲ, ಮಾಧವಸ್ವಾಮಿಯವ್ರು ಹೇಳಿರೋದನ್ನು ನಂದೇನು ಬೇಸರಿಕೆನೂ ಇಲ್ಲ, ಏನೂ ಇಲ್ಲ. ಅವರು ಅಭ್ಯರ್ಥಿಯಾಗಿ ಅವರೇ ಆದಾಗೂ ಎಲ್ಲರೂ ಬೇಕಾಯ್ತದೆ, ಎಲ್ಲರೂ ಕೆಲಸ ಮಾಡೋಕ್ಕಾಯ್ತದೆ.
ಸರ್, ಮಾಧು ಮಾಧುಸ್ವಾಮಿ ಅವರು ಮಾಧುಸ್ವಾಮಿ ಅವರು ಕೇವಲ ಲೋಕಲ್ ಬೇಡ ಅಂತ ಹೇಳ್ತಿದ್ರು ಅಥವಾ ಬೇರೆ
ಬರೀ ಮಾಧುಸ್ವಾಮಿ ಮಾತ್ರ ಅಲ್ಲ ಸರ್.
ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ,
ರಾಜಕೀಯ ಹಿನ್ನೆಲೆ?
ಸರ್ ಅವರು ಸರ್ ಸ್ಥಳೀಯವಾಗಿರುವಂಥವ್ರು, ಸ್ಥಳೀಯವಾಗಿ ಕೆಲಸ ಮಾಡಿರುವಂಥವ್ರಿಗೆ ಅವಕಾಶ ಕೊಡಿ ಮಾಧುಸ್ವಾಮಿ ಹೇಳ್ತಾರೆ ಸರ್.
ಅದು ನೀವು ಕೇಳಬೇಕಪ್ಪ, ನನಗೇನು ಹೇಳ್ತೀರ ಅಪ್ಪ. ಒಂದು ನಿಮಿಷ ಅಪ್ಪ, ಒಂದು ನಿಮಿಷ, ಅದು ಒಪ್ಕೋತೀನಿ, ಇಲ್ಲ ಅಂದ್ವಾ ನಾವು ಹೈಕಮಾಂಡ್ ತೀರ್ಮಾನ ಅಂತ ಹೇಳ್ತಾ ಇದ್ದೀನಿ. ನಾನು ಸ್ಥಳೀಯವಾಗಿ ಇರಬೇಕು ಅಂತಲೇ ಹೇಳ್ತೀನಿ. ವಾರಣಾಸಿಯಲ್ಲೂ ಕೂಡ ಆಗಿದೆ, ದೇಶದಲ್ಲಿ ಬೇರೆ ಬೇರೆ ಕಡೆ ನೂರಾರು ಕಡೆ ಆಗಿದೆ, ಎಲ್ಲ ಕಡೆಯಲ್ಲೂ ಒಂದೇ ರೀತಿ ಇರೋದಿಲ್ಲ. ಒಂದು ನನಗೇನು ತಕರಾರಿಲ್ಲ, ಹೈಕಮಾಂಡ್ ಏನು ಹೇಳ್ತದೋ ಅದು
ಅಲ್ಲ, ಯಡಿಯೂರಪ್ಪರನ್ನು ಭೇಟಿಯಾಗಿ
ಸರ್, ಈಗ
ಸರ್ ಈಗ ಕಳೆದ ಬಾರಿ
ಸರ್, ಯಡಿಯೂರಪ್ಪರನ್ನು
ಅಪ್ಪ.
ಸರ್
ಭೇಟಿಯಾಗಿದ್ದಾರೆ
ಒಂದು ನಿಮಿಷ,
ಕಳೆ
ಈ ವಿಚಾರ ಈ ವಿಚಾರದಲ್ಲಿ ಭೇಟಿಯಾಗಿ.
ಅವೆಲ್ಲವೂ ಕೂಡ ದಿನ ಬೆಳಗಾದರೆ ನಡೀತಾ ಇರ್ತದೆ, ಎಲ್ಲವೂ ನಿಮ್ಗೆ ತೋರಿಸ್ಕೊಂಡೇ ಮಾಡಬೇಕು ಅನ್ನೋದೇನಿಲ್ಲ. ನಮ್ಮದೇ ಆದಂಥ ಒಂದು ಅನುಭವನೂ ಇದೆ, ಚಿಂತನೆಯೂ ಇದೆ. ಯಡಿಯೂರಪ್ಪನವರು ಕೂಡ ನಮ್ಮ ನಾಯಕರಾಗಿದ್ದಾರೆ.
ಸರ್
ಸರ್,
ಸರ್, ಸುರೇಶ್ ಗೌಡ್
ಕಳೆದ ಕಳೆದ
ಎರಡು ಕಡೆ ಎರಡು ಕಡೆ
ಸುರೇಶ್ ಗೌಡರು
ಸರ್ ಕಳೆದ LokSabha
ನಿಲ್ಲೋ ಚಾನ್ಸ್ ಇದೆ ಸರ್?
ಮುದ್ದನ್ಮೇಗೌಡ್ರೆ ಕ್ಯಾಂಡಿಡೇಟ್ ಆಗ್ಬೇಕು
ಸರ್
ನ ಅದು ಅವ್ರಿಗೆ ಕೇಳಬೇಕು, ನನಗೆ ಕೇಳಿದ್ರೆ.
ಎರಡು ಕಡೆ ಸರ್, ಎರಡು
ಸರ್.
ಸರ್ ಸರ್ ನೀವು ಕಳೆದ
ಇಲ್ಲಿ
ಎರಡು ಕಡೆ
ಕಳೆದ
ಅಲ್ಲ, ಇಲ್ಲಿ
ನಿಲ್ಲುವಂಥ ಸಾಧ್ಯತೆ ಇದೆ.
LokSabha ಯಲ್ಲಿ
ಎರಡು ಕಡೆ ಈಗ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ಎರಡು ಕಡೆ ಕೊಟ್ಟಿದ್ರು, ಈ ಸಾರಿ ಆ ಥರ ಏನೋ ಚಾನ್ಸ್ Tumkuru
ಪಕ್ಷದ ಎಂ ಎಲ್ ಎ ಅವರು.
ಒಂದು ನಿಮಿಷ ತಾಳಪ್ಪ, ಒಬ್ಬನೇ ಸೋಮಣ್ಣ ಆ ಥರ ಡಿಸಿಷನ್ ತೊಗೊಂಡವನು, ಇನ್ನೊಬ್ಬ ಸೋಮಣ್ಣನ ಹುಡ್ಕೋಕ್ಕಾಗೋದಿಲ್ಲ,
ಬಿಟ್ರೆ
ಸರ್
ಹುಡ್ಕೋಕ್ಕಾಗೋದಿಲ್ಲ ತಿಳ್ಕೊಳ್ಳಿ.
ಈ LokSabha ಆ ಥರ ಆಗುತ್ತಾ?
ಸ್ವಲ್ಪ ತಾಳಿ ಇಲ್ಲಿ. ಹೈಕಮಾಂಡನ್ನು ನಾನು ಗೆದ್ದೆ ಅಲ್ಲಿ ನಿಂತಿದ್ರೆ ಏನಾಗ್ತಾಯಿದೆ ಅಂತ ದೇಶಕ್ಕೆ ಗೊತ್ತಿದೆ. ಗೋವಿಂದರಾಜನಗರ ಇನ್ನೊಂದು Tumkuru ಯಾಕೆ ಆಗಬಾರ್ದು ಅಭಿವೃದ್ಧಿಗೆ? ಆ ಥರ ಏನು ಯೋಚನೆ ಮಾಡಿದಾರೋ ಗೊತ್ತಿಲ್ಲ ಅವರು. ನಾನು ಇದೆಯಲ್ಲ ನನ್ನ ಕ್ಷೇತ್ರ, ನನ್ನ ಹೆಸ್ರ ಮೇಲೆ ಏನಾಗಿದೆ ಅನ್ನೋದು ನೀವು ಒಂದು ಸಾರಿ ಹೋಗಿ ಬನ್ನಿ. ಹಾಗಾಗಿ ನಾನೊಬ್ಬ ಕೆಲಸಗಾರ, ನನಗೆ ಹಗ್ಗ ಕಟ್ಟಾಕೋದು ಕುಂತ್ಕೊಳ್ಳೋನಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಮಾಡ್ತೀನಿ. ನನಗೆ ಗೋವಿಂದರಾಜನಗರನೇ ಕೊಟ್ಟಿದ್ದೀವಿ, ಎಲ್ಲ ಬತ್ತಾಯ್ತಾ? ನೀವು ಇವಾಗ ಬರೋರು ನಾವು ಹುಡಿಕೊಂಡು ಒಂದು ನೂರು ಸಾರಿ ಬಂದಿದ್ದೀನಿ ಮಠಕ್ಕೆ, ಬರ್ತೀರಾ ನೀವು?
ಅಂದ್ರೆ ಈಗ
ಸರ್ ನೀವು
ಹಾಗಾಗಿ
ವಿಧಾನಸಭೆಯಲ್ಲಿ ಆದಂಥ ಅನ್ಯಾಯ ಇಲ್ಲಿ ಸರಿಪಡಿಸ್ಬೇಕು ಅಂತನಾ?
ಸರ್
ಅದು ನಂಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ನವರು
ಅಲ್ಲ ಅಲ್ಲ ಇಲ್ಲಿ ನ್ಯಾಯ
ಸರ್ ನೀವು ಕಳೆದ
ಹೈಕಮಾಂಡ್ನವರು ನನ್ನ ಅರ್ಹತೆಯನ್ನು ಗಮನಿಸಿ
ಸಿಗತ್ತೆ ಅಂತನಾ?
ಏನಾದ್ರು ಕೊಟ್ಟರೆ ಮಾಧುಸ್ವಾಮಿಯವರು, ನಾವು ಇಡೀ ಪಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶಕ್ಕೆ ಮೋದಿಯವರ ಅವಶ್ಯಕತೆಗೆ ನಾವೆಲ್ಲ ಒಟ್ಟಾಗಿ ಕಂಕಣ ಬದ್ಧ ಕೆಲಸ ಮಾಡ್ತೀವಿ. Thank you.